ಬುದ್ಧಿವಂತ ಮಂಗನ ಕಥೆ. ಒಂದು ಕಾಡಿನಲ್ಲಿ ದೊಡ್ಡ ಹಣ್ಣು ಮರಗಳ ನಡುವೆ ಹಲವಾರು ಮಂಗಗಳು ಸಂತೋಷದಿಂದ ವಾಸಿಸುತ್ತಿದ್ದವು. ಅವುಗಳಲ್ಲಿ ಒಂದು ಮಂಗ ತುಂಬಾ ಬುದ್ಧಿವಂತ ಮತ್ತು ಚತುಷ್ಪದಿಯಾಗಿ ಹೆಸರುವಾಸಿಯಾಗಿತ್ತು. ಅದನ್ನು ಎಲ್ಲರೂ ಬುದ್ಧಿವಂತ ಮಂಗ ಎಂದು ಕರೆಯುತ್ತಿದ್ದರು. ಒಂದು ದಿನ ಕಾಡಿಗೆ ಬಲಿಷ್ಠ ಸಿಂಹ ಬಂದಿತು. ಅದು ಎಲ್ಲಾ ಪ್ರಾಣಿಗಳನ್ನು ಭಯಪಟ್ಟು ಮಾಡುವಂತೆ ಮಾಡಿದರೂ ಬುದ್ಧಿವಂತ ಮಂಗ ಮಾತ್ರ ಧೈರ್ಯದಿಂದ ಇತ್ತು. ಸಿಂಹ ಎಲ್ಲ ಪ್ರಾಣಿಗಳಿಗೆ ಹಣ್ಣು, ತೆಂಗಿನಕಾಯಿ, ಆಹಾರ ತರಲು ಒತ್ತಡ ಹೇರಿತು. ಪ್ರಾಣಿಗಳು ಕಷ್ಟದಲ್ಲಿ ಬಿದ್ದು ಮಂಗನ ಬಳಿ ನೆರವು ಕೇಳಲು ಬಂದುಕೊಂಡವು. ಮಂಗ ಎಲ್ಲರ ಮಾತನ್ನು ಶಾಂತವಾಗಿ ಕೇಳಿ ಒಂದು ಯೋಜನೆ ರೂಪಿಸಿತು. ಎಲ್ಲಾ ಮಂಗಗಳು ಮತ್ತು ಕತ್ತಿಗಳು ಸೇರಿ ಮರಗಳ ಮೇಲಿಂದ ಹಣ್ಣುಗಳನ್ನು ಎಸೆದು ಸಿಂಹನ ಮೇಲೆ ಮಳೆಹನಿಯಾಗಿ ಬೀಳುವಂತೆ ಮಾಡಿದರು. ಅಲ್ಲದೆ ಹಲವಾರು ಕತ್ತಿಗಳು ಸಿಂಹನ ಬಾಲ ಹಿಡಿದು ಹಿಗ್ಗಿಸಿವೆ. ಕೆಲವರು ಕಣ್ಣು ಮುಚ್ಚುವಂತೆ ಮಾಡಿದವು. ಸಿಂಹ ಸಂಪೂರ್ಣ ಗಾಬರಿಗೊಂಡು ಅಲ್ಲಿಂದ ಓಡಿಹೋಯಿತು. ಅಂತೂ ಕಾಡು ಮತ್ತೆ ಶಾಂತವಾಯಿತು. ಬುದ್ಧಿವಂತ ಮಂಗನ ಧೈರ್ಯ ಮತ್ತು ಬುದ್ಧಿವಂತನಿಂದ ಎಲ್ಲಾ ಪ್ರಾಣಿಗಳು ಮತ್ತೆ ಸಂತೋಷದಿಂದ ಬದುಕಲು ಶುರುಮಾಡಿದವು. ಎಲ್ಲರೂ ಮಂಗನಿಗೆ ಧನ್ಯವಾದ ಹೇಳಿ ಅದನ್ನು ತಮ್ಮ ನಾಯಕನನ್ನಾಗಿ ಗುರುತಿಸಿದರು. ಕಥೆಯ ನೀತಿ: ಬುದ್ಧಿವಂತಿಕೆ ಮತ್ತು ಸಹಕಾರದಿಂದ ದೊಡ್ಡ ಕಷ್ಟಕ್ಕೂ ಪರಿಹಾರ ಸಿಕ್ಕಬಹುದು.